ವಿಧಿಬೆಸೆದನಂಟು ಭಾಗ ಹನ್ನೆರಡು. ಸೂರ್ಯನಿಗಾಗಿ ಕಾದಳು ಮಧುರ. ಮುಂದೆ. ಫೋನ್ ತನ್ನ ಕಿಸೆಗಿಟ್ಟುಕೊಂಡು ಆಕಾಶ ನೋಡುತ್ತಾ ತಂಪಾದ ಗಾಳಿಗೆ ಮೈಯೊಡ್ಡಿ ನಿಂತವನ ಮನ ಮತ್ತೆ ಗೊಂದಲದ ಗೂಡಾಗಿತ್ತು. ಅವನ ಮನದಲ್ಲಿದ್ದಿದ್ದು ಒಂದೇ ಚಿಂತೆ. ನಾನು ಮಧುನ ಮುಕ್ತವಾಗಿ ಹೆಂಡತಿ ಎಂದು ಒಪ್ಪಿಕೊಳ್ಳುವುದಕ್ಕಾಗುತ್ತದೆಯಾ? ನಾನು ಮಧುನ ಕರೆದುಕೊಂಡು ಬರುವುದಕ್ಕೆ ಹೋಗೋದು ಸರಿನಾ ಎಂದು. ಸರಿ ಎಂದಿತು ಅವನ ಅಂತರಾತ್ಮ. ದೀರ್ಘವಾದ ಉಸಿರು ಬಿಟ್ಟು ಗಟ್ಟಿಯಾಗಿ ಕಣ್ಣು ಮುಚ್ಚಿದವನ ಮನದಲ್ಲಿ ಮೊದಲ ಬಾರಿ ಮಧುನ ನೆನಪು ಸುಳಿಯಿತು. ತನ್ನ ದೊಡ್ಡಪ್ಪನ ಮನೆಯಲ್ಲಿ ಸ್ಟೂಲ್ ಹಾಕಿ ಧೂಳು ಕೊಡುತ್ತಿದ್ದ ಮುಗ್ಧ ಮಧುವೇ ನೆನಪಿಗೆ ಬಂದಳು ತನ್ನ ಕಣ್ಣನ್ನು ತೆರೆದು. ಜೀವನದಲ್ಲಿ ಒಂದು ನಾವು ಇಷ್ಟಪಟ್ಟಿದ್ದು ಎಷ್ಟೇ ಕಷ್ಟವಾದರೂ ಪಡೆದುಕೊಳ್ಳಬೇಕು, ಇಲ್ಲ ಕಷ್ಟಪಡದೆ ಸಿಕ್ಕಿದ್ದನ್ನು ಮನಸಾರೆ ಇಷ್ಟಪಡಬೇಕು. ಯಾರು ಹೇಳಿದ್ದೋ ಈ ಮಾತು, ಆದರೆ ಈ ಮಾತು ಎಷ್ಟು ಸತ್ಯ ಅಲ್ವಾ ಎಂದು ಅಪ್ಪ ಅಮ್ಮನ ರೂಮ್ಗೆ ಬಂದ. ಅಪ್ಪ ಅಮ್ಮ, ನಿಮ್ಮ ಹತ್ತಿರ ತುಂಬ ಮುಖ್ಯವಾದ ವಿಷಯ ಮಾತನಾಡಬೇಕಿತ್ತು ಎಂದು ರೂಮ್ಗೆ ಬಂದ ಮಗನನ್ನು ಆಶ್ಚರ್ಯವಾಗಿ ನೋಡಿದರು ವಿದ್ಯಾ ಹಾಗೂ ಸತ್ಯಪ್ರಕಾಶ್. ಏನು ಮಾತನಾಡಬೇಕು ಎಂದು ಅಸಡ್ಡೆಯಿಂದ ಕೇಳಿದರು ಸತ್ಯಪ್ರಕಾಶ್ರಿಗೆ. ಮಗನ ಮೇಲಿನ ಮುನಿಸಿನ್ನೂ ಅರಗಿರಲಿಲ್ಲ. ಅಪ್ಪ, ನಾನು ನಾಳೆ ಬೆಂಗಳೂರಿಗೆ ಹೋಗುತ್ತಿದ್ದೇನೆ ಮಧುನ ಕರೆದುಕೊಂಡು ಬರೋದಕ್ಕೆ. ಏನು? ಗಂಡ ಹೆಂಡತಿ ಒಂದೇ ಬಾರಿ ಉದ್ಗರಿಸಿದರು. ಸತ್ಯಪ್ರಕಾಶ್ರಿಗೆ ಮಗನ ನಡೆ ಆಶ್ಚರ್ಯವಾದರೆ ವಿದ್ಯಾರಿಗೆ ಬೇಸರವಾಗಿತ್ತು. ಮಗ ಇಷ್ಟು ಬೇಗ ಅವಳನ್ನ ಹೆಂಡತಿಯಾಗಿ ಸ್ವೀಕರಿಸಿಬಿಟ್ಟನೇ ಎಂದು. ಹೌದು ಅಪ್ಪ ಎಂದ ಯಾವುದೇ ಭಾವನೆ ತೋರಿಸದೆ. ನೀನೊಬ್ಬನೇ ಹೋಗೋದು ಬೇಡ ಸೂರ್ಯ, ನಾನು ನಿಮ್ಮಮ್ಮ ಒಟ್ಟಿಗೆ ಹೋಗೋಣ. ಹಾಗೆ ಸರಿತಾನ ನೋಡಿಕೊಂಡು ಮಾತನಾಡಿಸಿಕೊಂಡು ಬಂದ ಹಾಗೆ ಆಗುತ್ತೆ. ಮಗನ ಮಾತಿಗೆ ಸಹಮತ ತಿಳಿಸಿದರು. ಸರಿಯಪ್ಪ ಎಂದು ರೂಮಿಂದ ಹೊರಗೆ ಹೋದ. ನಾನು ಬರಲ್ಲ, ನೀವೇ ಹೋಗಿ ನಿಮ್ಮ ಸೊಸೆನ ಕರೆದುಕೊಂಡು ಬನ್ನಿ ಎಂದು ಎತ್ತಲೋ ನೋಡುತ್ತಾ ಮಲಗಲು ದಿಂಬು ಸರಿ ಮಾಡಿಕೊಂಡರು ವಿದ್ಯಾ. ವಿದ್ಯಾರ ಬುದ್ಧಿಯಂತೂ ಬೇರೊಬ್ಬರ ಮಾತು ಕೇಳಿ ಹಾಳಾಗಿ ಹೋಗಿತ್ತು. ವಿದ್ಯಾ, ಏನು ಹೇಳುತ್ತಿದ್ದೀಯಾ? ಸರಿತಾ ವೀರು ಏನು ತಿಳಿದುಕೊಳ್ಳೋದಿಲ್ಲ ನೀನು ಬಂದಿಲ್ಲ ಎಂದರೆ ಎಂದು ಕೇಳಿದರು ಹೆಂಡತಿ ಈ ರೀತಿ ಮುಖ ಗಂಟಕ್ಕಿಕೊಂಡು ಹೇಳಿದ ಪರಿಗಾಗಿ. ಯಾರು ಏನೇ ತಿಳಿದುಕೊಂಡರೂ ನಾನೇನು ಮಾಡಲಿ? ಉಡಾಫೆಯಿಂದ ಹೇಳಿದರು ವಿದ್ಯಾ. ವಿದ್ಯಾ ಈ ಬಾರಿ ಗಡುಸಾಗಿ ತಮ್ಮ ಹೆಂಡತಿಯ ಹೆಸರನ್ನು ಕರೆದರು. ಯಾಕೆ ಈ ರೀತಿ ಮಾತನಾಡುತ್ತಿದ್ದೀಯಾ? ನಾಲ್ಕು ದಿನದಿಂದ ನೋಡುತ್ತಿದ್ದೀನಿ, ನೀನು ತುಂಬ ಬದಲಾಗಿದ್ದೀಯಾ. ವಿದ್ಯಾರ ಈ ರೀತಿಯ ವರ್ತನೆ ಬೇಸರಗೊಂಡು ಕೇಳಿದರು. ನೋಡಿರಿ, ನಾನೇನು ಬದಲಾಗಿಲ್ಲ, ಮೊದಲಿನ ಹಾಗೆ ಇದ್ದೀನಿ. ನಿಮ್ಮ ನಡತೆಗೆಟ್ಟ ಸೊಸೆಯನ್ನ ನೀವೇ ಕರೆದುಕೊಂಡು ಬನ್ನಿ ಎಂದು ಎಲುಬಿಲ್ಲದ ನಾಲಿಗೆಯನ್ನ ಹರಿಬಿಟ್ಟರು ವಿದ್ಯಾ. ವಿದ್ಯಾ ಎಂದು ಕೂಗಿ ಹೆಂಡತಿಯ ಮೇಲೆ ಮೊದಲ ಬಾರಿ ಕೈ ಎತ್ತಿದವರು ಹಾಗೆ ಕೆಳಗಿಳಿಸಿಬಿಟ್ಟರು. ಸತ್ಯಪ್ರಕಾಶ್ರಿಗಂತೂ ತಮ್ಮ ಹೆಂಡತಿಯ ಮೇಲೆ ಅಸಹ್ಯವಾಗಿತ್ತು. ತಾನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು, ಅದರಲ್ಲಿಯೂ ತನ್ನ ಸೊಸೆ ನಡತೆಗೆಟ್ಟವಳು ಎಂದಿದ್ದು ಬಲು ನೋವು ಬಂತು. ಸುದೀರ್ಘ ಮೂವತ್ತು ವರ್ಷದ ದಾಂಪತ್ಯದಲ್ಲಿ ಮೊದಲ ಬಾರಿಗೆ ತಮ್ಮ ಪತಿ ಕೈ ಎತ್ತಿದ್ದು. ಅದೆಷ್ಟೋ ಬಾರಿ ಅವರಿಬ್ಬರ ಮಧ್ಯೆ ಕಲಹವಾಗಿದ್ದರೂ ಅದೆಲ್ಲ ಉಂಡು ಮಲಗುವವರೆಗೂ ಮಾತ್ರವಾಗಿತ್ತು. ಕಣ್ಣಿನಿಂದ ಜಾರಿತ್ತು ಕಣ್ಣೀರು. ವಿದ್ಯಾರಿಗೆ ಕೈ ಇಳಿಸಿದ ಗಂಡನನ್ನು ನೋಡಿ. ಯಾಕ್ರೀ ಕೈ ಇಳಿಸಿಬಿಟ್ಟಿರಿ, ಹೊಡೆಯಿರಿ. ಈ ವಯಸ್ಸಿನಲ್ಲಿ ಹೆಂಡತಿಯ ಮೇಲೆ ಕೈ ಮಾಡಲು ಬಂದಿದ್ದೀರಾ, ನಾಚಿಕೆಯಾಗಬೇಕು ನಿಮಗೆ ಬಲು ಸಂಕಟದಿಂದ ಕಣ್ಣೀರು ಮುಡಿದು ಹೇಳಿದರು. ಛೀ, ನೀನು ಒಂದು ಹೆಣ್ಣ? ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡುತ್ತಿದ್ದೀಯಾ, ನಾಚಿಕೆಯಾಗಬೇಕು ನಿನಗೆ ಎಂದು ರೋಷದಿಂದ ನುಡಿದರು ಸತ್ಯಪ್ರಕಾಶ್. ಛೇ, ನಾನ್ಯಾಕೆ ಈ ರೀತಿ ಮಾತನಾಡಿಬಿಟ್ಟೆ ಎಂದು ತಮ್ಮ ಮಾತಿಗೆ ಬೇಸರಗೊಂಡು ಕಣ್ಣೀರು ಸುರಿಸಿದರು ವಿದ್ಯಾ. ತನ್ನ ಪ್ರೀತಿಯ ಪತ್ನಿ ಕಣ್ಣೀರು ಹಾಕಿದ್ದನ್ನ ನೋಡಿ ಬೇಸರವಾಯಿತು ಸತ್ಯಪ್ರಕಾಶ್ಗೆ. ವಿದ್ಯಾ ಎಂದು ಅವರ ಭುಜ ಬಳಸಿ ತನ್ನ ಎದೆಗೊರೆಸಿಕೊಂಡರು. ನನ್ನ ಕ್ಷಮಿಸಿಬಿಡು ವಿದ್ಯಾ, ಕೋಪದ ಭರದಲ್ಲಿ ಕೈ ಎತ್ತಿದೆ. ಯಾಕೋ ಮುಂದೆ ಮಾತನಾಡಲು ಗಂಟಲು ಹೊರಡಲೇ ಇಲ್ಲ. ಬೇಸರವಾಗಿತ್ತು ಅವರ ಹೆಂಡತಿಯ ಮೇಲೆ ಕೈ ಮಾಡಲು ಹೊರಟಿದ್ದವರ ಬಗ್ಗೆ. ಹೋಗಲಿ ಬಿಡಿ ಎಂದು ಕಣ್ಣೀರು ಒರೆಸಿಕೊಂಡ ಪತ್ನಿಯನ್ನ ತಮ್ಮೆಡೆಗೆ ತಿರುಗಿಸಿಕೊಂಡು, ವಿದ್ಯಾ, ನೀನು ಮಾತನಾಡಿದ್ದು ಎಷ್ಟು ತಪ್ಪು ಗೊತ್ತಾ? ಒಂದು ಹೆಣ್ಣು ಮಕ್ಕಳ ನಡತೆಯ ಬಗ್ಗೆ. ನನ್ನ ವಿದ್ಯಾ ಈ ರೀತಿಯ ಬುದ್ಧಿ ಯಾವಾಗ ಕಲಿತಳು? ನಮಗೂ ಒಬ್ಬಳು ಮಗಳಿದ್ದಾಳೆ ಎನ್ನೋದು ಮರೆಯಬೇಡ ವಿದ್ಯಾ. ಮಧು ಯಾರನ್ನ ಪ್ರೀತಿಸಿಲ್ಲ ಕಣೆ, ಸೂರ್ಯನ ತಪ್ಪು ಕಲ್ಪನೆಯಷ್ಟೇ. ಸರಿ ಬಿಡು, ನೀನು ಬರಲ್ಲ ಎಂದ ಮೇಲೆ ನಾನು ಬಲವಂತ ಮಾಡುವುದಿಲ್ಲ ಎಂದು ಮಲಗಲು ಹೊರಟ ಪತಿಯ ಕೈ ಹಿಡಿದು, ನಾಳೆ ನಾನು ಬರುತ್ತೇನೆ ರೀ ಎಂದು ಮುಖ ವರಳಿಸಿದರು. ಮನದಲ್ಲೇ ಅದೆಷ್ಟೋ ವಿಚಾರಗಳನ್ನು ಕೂಡಿ ಕಳೆದು ಗಂಡನ ಮುಂದೆ ನಗುವಿನ ಮುಖವಾಡ ಧರಿಸಿದರು. ಹೇಳಿದರು. ಮನಸ್ಸಿನಲ್ಲಿ ಸೊಸೆಯನ್ನ ಅದೆಷ್ಟೋ ನಿಂದಿಸಿದರು ವಿದ್ಯಾ. ಸರಿ ಎಂದು ಮಲಗಿದರು ಸತ್ಯಪ್ರಕಾಶ್. ವಿದ್ಯಾರಿಗಂತೂ ಸೊಸೆಯ ಮೇಲಿನ ಕೋಪ ಇಮ್ಮಡಿಯಾಯಿತು. ನಮ್ಮ ಸುಂದರ ದಾಂಪತ್ಯದಲ್ಲಿ ಎಂದೂ ನನ್ನ ಗಂಡ ನನ್ನ ಮೇಲೆ ಕೈ ಎತ್ತಿರಲಿಲ್ಲ. ಆದರೆ ನಿನ್ನಿಂದ ನನ್ನ ಗಂಡ ನನಗೆ ಹೊಡೆಯೋಕೆ ಕೈ ಎತ್ತಿದ್ದರು. ಅವತ್ತು ಸರಿತಾ ಹೇಳಿದ ಮಾತು ಎಷ್ಟು ಸತ್ಯ. ನಮ್ಮ ಯಜಮಾನರನ್ನ ನಮ್ಮ ವಿರುದ್ಧ ಎತ್ತಿ ಕಟ್ಟಿಬಿಟ್ಟಿದ್ದಾಳೆ ಎಂಬ ಸರಿತಾರ ಮಾತು ನೆನೆದ ಕೂಡಲೇ ಮನದ ಕ್ರೋಧ ಕಡಲಾಯಿತು. ತನ್ನ ಮೊಬೈಲ್ ಟೇಬಲ್ ಮೇಲಿಟ್ಟು ಕಿಟಕಿಯ ಸರಳುಗಳನ್ನು ಹಿಡಿದು ಆಕಾಶ ನೋಡಿದಳು. ತೆಂಗಿನ ಗರಿಗಳ ಮರೆಯಲ್ಲಿ ಕಾಣುತ್ತಿದ್ದ ಚಂದ್ರನನ್ನು ನೋಡಿ ಮುಖವರಳಿಸಿದಳು. ಆ ನಗು ಚಂದ್ರನ ಬೆಳದಿಂಗಳಂತೆ ಪ್ರಶಾಂತವಾಗಿತ್ತು. ಮಧು ಒಳಗೆ ಬರಬಹುದಾ ಎಂದು ನಾಟಕೀಯವಾಗಿ ಕೇಳಿದಳು ವಿನುತಾಳನ್ನು ನೋಡಿ. ಅದ್ಯಾಕೆ ಅತ್ತಿಗೆ ಹಾಗೆ ಕೇಳುತ್ತಿದ್ದೀರಾ, ಬನ್ನಿ. ಏನಿಲ್ಲ ಮಧು, ನಾಳೆ ನೀನು ಊರಿಗೆ ಹೋಗುತ್ತಿದ್ದೀಯ ಅಲ್ವಾ, ಅದಕ್ಕೆ ಮಾತನಾಡಿಸಿಕೊಂಡು ಹೋಗೋಣ ಎಂದು ಬಂದೆ. ಮಧು ಮುಖದಲ್ಲಿ ನಗುವನ್ನು ನೋಡಿ, ಏನು ಮಧು ಇವತ್ತು ತುಂಬ ನಗುತ್ತಿದ್ದೀಯಾ? ಸೂರ್ಯ ಬಂದು ಕರೆದುಕೊಂಡು ಹೋಗುತ್ತೀನಿ ಎಂದಾಗಿನಿಂದ ನಿನ್ನ ಕಾಲು ನೆಲದ ಮೇಲೆ ನಿಲ್ಲುತ್ತಿಲ್ಲವೆನಿಸುತ್ತೆ ಎಂದು ಹೇಳಿದವಳ ಮಾತಿನಲ್ಲಿ ಕೊಂಕಿತ್ತೋ ಅಥವಾ ಚೇಡಿಕೆ ಇತ್ತೋ ಒಂದು ತಿಳಿಯಲಿಲ್ಲ ಮಧುಗೆ. ಯಾಕೆ ಅತ್ತಿಗೆ, ನಾನು ನನ್ನ ಗಂಡನ ಮನೆಗೆ ಹೋಗುವುದು ನಿಮಗೆ ಖುಷಿ ಕೊಡುತ್ತಿಲ್ಲವಾ ಎಂದು ಮಾತಿನಲ್ಲಿಯೇ ಚುಚ್ಚಿದಳು ಮಧುರ. ಪೇವಲವಾಗಿ ನಗುತ್ತಾ, ಹಾಗೇನೂ ಇಲ್ಲ ಮಧು, ನನಗೆ ತುಂಬ ಖುಷಿಯಾಗುತ್ತಿದೆ. ಆದರೂ ಎಂದು ಅವಳ ಮುಖವನ್ನೇ ದಿಟ್ಟಿಸಲು. ಆದರೂ ಏನತ್ತಿಗೆ, ಸೂರ್ಯ ನಿನ್ನ ಇಷ್ಟು ಬೇಗ ಒಪ್ಪಿಕೊಂಡು ಅಂಕಿತಾನ ಮರೆತನಾ ಎಂಬ ಆಶ್ಚರ್ಯ ಅಷ್ಟೇ. ಅಯ್ಯೋ, ಅದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ ಬಿಡು. ಯಾಕೆಂದರೆ ಅವನು ಫಾರಿನ್ನಲ್ಲಿ ಓದಿ ಬಂದಿರೋದು. ಹುಡುಗಿ ಕೈಕೊಟ್ಟಳು ಎಂದು ಯೋಚಿಸುತ್ತಾ ಕೊರಗುವವನಲ್ಲ. ಜೀವನದಲ್ಲಿ ವಾಸ್ತವ ಬೇಗ ಅರ್ಥೈಸಿಕೊಳ್ಳುತ್ತಾನೆ. ಆದರೂ ಮಧು, ನನಗನಿಸೋ ಪ್ರಕಾರ ಸೂರ್ಯ ನಿನ್ನ ಮನಸ್ಪೂರ್ವಕವಾಗಿ ನಿನ್ನ ಹೆಂಡತಿ ಎಂದು ಒಪ್ಪಿಕೊಂಡಿಲ್ಲ. ಬರೀ ದೈಹಿಕ ಕಾಮನೆಗಾಗಿ ನಿನ್ನ ಹೆಂಡತಿ ಎಂದು ಒಪ್ಪಿಕೊಂಡಿರಬಹುದು ಅಲ್ವಾ? ಯೋಚಿಸು. ಪ್ರಶಾಂತವಾದ ಕೊಳದಂತಿದ್ದ ಅವಳ ಮನಸ್ಸಿಗೆ ಕಲ್ಲೆಸೆದಳು ವಿನುತಾ. ಏನು ಹೇಳುತ್ತಿದ್ದೀರಾ ಅತ್ತಿಗೆ ಎಂದು ಕೇಳಿದವಳ ಮನಕ್ಕೆ ಅವಳ ಮಾತು ಕಸಿವಿಸಿಯಾಯಿತು. ಹೌದು ಮಧು, ಬಾಯಲ್ಲಿ ಕುಳಿತುಕೋ ಎಂದು ಅವಳನ್ನ ಮಂಚದ ಮೇಲೆ ಕೂರಿಸಿ, ಯೋಚಿಸು. ಇಷ್ಟು ಬೇಗ ನಿನ್ನ ಹೆಂಡತಿ ಎಂದು ಒಪ್ಪಿಕೊಂಡಿದ್ದಾನೆ ಎಂದರೆ ಏನರ್ಥ? ನಿನ್ನ ಜೊತೆ ಸಮಯ ಕಳೆದಿದ್ದಾನಾ? ಇಲ್ಲ. ಅಥವಾ ನೀನು ಅವನು ಒಂದೇ ಮನೆಯಲ್ಲಿದ್ದೀರಾ? ನಿನ್ನ ಮೇಲೆ ಪ್ರೀತಿ ಮೂಡಿರೋದು ದೂರದ ಮಾತು. ಹೀಗೆ ಏಕಾಏಕಿ ನಿನ್ನ ಹೆಂಡತಿ ಎಂದು ಒಪ್ಪಿಕೊಂಡ ಎಂದರೆ ಅವನು ಬಯಸುತ್ತಿರುವುದು ಏನೆಂದು ಯೋಚಿಸಿದಷ್ಟು ದಡ್ಡಿಯದೆ ನೀನು?
ಅತ್ತಿಗೆ ನೀವು ತಪ್ಪಾಗಿ ತಿಳಿದುಕೊಂಡಿದ್ದೀರಾ, ಅವರು ಏನೋ ಎನ್ನುವ ಮುಂದೆ ಏನೇನೋ ಹೇಳಲು ಬಂದ ಮಧುನ ಕೈ ಹಿಡಿದು, ನನಗೂ ಗೊತ್ತು ಸೂರ್ಯನ ಗುಣ, ಅವನು ನಿನ್ನ ಗಂಡನಾಗೋದಕ್ಕೂ ಮುಂಚೆ ನನ್ನ ಸ್ನೇಹಿತ. ಆದರೆ ನಿನಗೆ ನಾನು ಹೇಳುತ್ತಿರುವುದು ಅರ್ಥವಾಗುತ್ತಿಲ್ಲ. ಇದೆಲ್ಲ ಸಂಸಾರದ ಸೂಕ್ಷ್ಮದ ವಿಷಯಗಳು. ಇದನ್ನೆಲ್ಲ ಹೇಳೋದಕ್ಕೆ ಅಮ್ಮ ಇರಬೇಕು. ಆದರೆ ನಿನಗೆ ಅಮ್ಮ ಇಲ್ಲ. ಇನ್ನು ನಿಮ್ಮ ದೊಡ್ಡಮ್ಮ ನಿನ್ನ ಜೀವನ ಹೇಗಾದರೂ ಹಾಳಾಗಿ ಹೋಗಲಿ, ನೀನೇನು ನನ್ನ ಮಗಳ ಎಂಬ ಮನಸ್ಥಿತಿಯವರು. ನಾನು ತಿಳಿಸದೆ ಹೋದರೆ ಕಷ್ಟವಾಗಬಹುದು. ಸೂರ್ಯನ ಮನಸ್ಸಿನಲ್ಲಿ ನಿನ್ನ ಸ್ಥಾನ ಏನು ಎಂದು ಮೊದಲು ತಿಳಿದುಕೋ, ಸರಿನಾ? ಹೋಗಲಿ ಬಿಡು, ನಾನು ಹೇಳುತ್ತಿರುವುದು ನಿನಗೆ ಅರ್ಥವಾಗುತ್ತಿಲ್ಲ, ಮುಂದೆ ನಿನಗೆ ಅರ್ಥವಾಗುತ್ತೆ. ಅಯ್ಯೋ, ನಾನು ಏನೇನೋ ಯೋಚಿಸಿ ನಿನ್ನ ತಲೆ ಕೂಡ ಕೆಡಿಸಿಬಿಟ್ಟೆ. ಹಾಗೇನೂ ಆಗೋದಿಲ್ಲ ಬಿಡು. ನಾನು ಕೇಳಿರೋ ಪ್ರಕಾರ ಸೂರ್ಯ ತುಂಬ ಒಳ್ಳೆಯ ಹುಡುಗ. ಸರಿ Madhu, good night, all the best ನಿನ್ನ ಮುಂದಿನ ಜೀವನಕ್ಕೆ ಎಂದು ಕೆನ್ನೆ ತಟ್ಟಿ ಹೊರಗೆ ಹೋದಳು ವಿನುತಾ. ಸುಮ್ಮನೆ ಮಾತನಾಡಲು ಬಂದವಳು ಮಧುನ ಮನಸ್ಸಿನಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿ ಹೋಗಿದ್ದಳು. ಅತ್ತಿಗೆ ಹೇಳಿದ ಹಾಗೆ ಸೂರ್ಯ ನನ್ನ ಎಂದು ಮುಂದೆ ಯೋಚಿಸದೆ ಶಾಂತಂ ಪಾಪಂ ಈ ರೀತಿಯೆಲ್ಲ ಯೋಚಿಸಬೇಡ ಮಧು ಎಂದು ದಿಂಬಿಗೆ ತಲೆ ಕೊಟ್ಟಳು. ಬೆಳಗ್ಗೆ ಬೇಗ ಎದ್ದವಳು ಸ್ನಾನ ಮುಗಿಸಿ ತನ್ನ ನೆಚ್ಚಿನ ಶಿವಪ್ಪನಿಗೆ ಪೂಜೆ ಮಾಡಿ, ಶಿವಪ್ಪ ಈ ತಲೆ ಕೆಟ್ಟಿರ್ತಿರೋ ಆಲೋಚನೆಗಳಿಂದ ನನಗೆ ಮುಕ್ತಿ ಕೊಡು. ಒಮ್ಮೊಮ್ಮೆ ಅತ್ತಿಗೆ ಮಾತು ನಿಜವೆನಿಸಿದರೆ ಒಮ್ಮೊಮ್ಮೆ ಕೊಂಕಾಗಿ ಹೇಳುತ್ತಿದ್ದಾರೆನಿಸುತ್ತದೆ. ನಿಜವಾಗಲೂ ನನ್ನ ಜೊತೆ ಸಂಸಾರ ಮಾಡಲು ಅವರಿಗೆ ಇಷ್ಟವಿದೆಯಾ ಅಥವಾ ಅತ್ತಿಗೆ ಹೇಳಿದ ಹಾಗೆ ದೇಹದ ಬಯಕೆ ತೀರಿಸೋಕೆ ಮಾತ್ರ ಬೇಕಾದರೆ ಇಲ್ಲ, ಆ ರೀತಿ ಯಾವುದೂ ಇಲ್ಲ. ವಿದೇಶದಲ್ಲಿ ಓದಿ ಬಂದ ಮಾತ್ರಕ್ಕೆ ಅವರು ನಮ್ಮ ಭಾರತೀಯ ಸಂಸ್ಕೃತಿ ಮರೆತಿಲ್ಲ. ದೇವರೇ, ನನಗೆ ಗೊಂದಲವಾಗುತ್ತಿದೆ ಎಂದು ತನ್ನ ಮನದ ದುಗುಡವನ್ನು ದೇವರ ಮುಂದೆ ಹೇಳಿ ಹೊರಬಂದು ತನ್ನ ಎಲ್ಲ ಕೆಲಸ ಮುಗಿಸಿದಳು. ಅಮ್ಮ ಅಪ್ಪ ರೆಡಿನಾ ಎಂದು ತನ್ನ ಕೈಗಡಿಯಾರವನ್ನು ಸರಿ ಮಾಡಿಕೊಳ್ಳುತ್ತಾ ಬಂದ ಮಗನನ್ನು ನೋಡಿ, ಅವಳನ್ನು ಕರೆದುಕೊಂಡು ಬರುವುದಕ್ಕೆ ಅದೆಷ್ಟು ಖುಷಿಯಲ್ಲಿದ್ದಾನೆ ನನ್ನ ಮಗ, ಏನೋ ಮೋಡಿ ಮಾಡಿದ್ದಾಳೆ ಮಾಯಾಂಗಿನಿ. ಅಯ್ಯೋ ಪಾಪ ಎನ್ನೋ ರೀತಿ ಇದ್ದು ಎಲ್ಲರನ್ನೂ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ. ಛೆ, ಈ ಅಪ್ಪ ಮಗ ನನ್ನ ಮಾತು ಕೇಳೋ ಹಾಗಿದ್ದರೆ ನಮ್ಮಣ್ಣನ ಮಗಳು ಸಿಂಚನ ನಮ್ಮ ಮನೆ ಸೊಸೆ ಮಾಡಿಕೊಂಡಿರುತ್ತಿದ್ದೆ, ಎಷ್ಟು ಚೆನ್ನಾಗಿರೋದು. ಎಲ್ಲ ನನ್ನ ಕರ್ಮ. ನನ್ನ ಮಗನೋ ಪಿತೃವಾಕ್ಯ ಪರಿಪಾಲಕ, ಅಪ್ಪ ಹೇಳಿದರು ಎಂದು ಮದುವೆ ಮಾಡಿಕೊಂಡ, ಈಗ ಮನೆಗೆ ಕರೆದುಕೊಂಡು ಬರಲು ನಿಂತಿದ್ದಾನೆ. ಇಷ್ಟೆಲ್ಲ ಯೋಚಿಸಬಾರದು, ನನ್ನ ಮಾತಿಗೆ ಈ ಮನೆಯಲ್ಲಿ ಎಲ್ಲಿ ಬೆಲೆ ಇದೆ ಎಂದು ಮನದಲ್ಲಿ ಕೋಪವನ್ನು ತುಂಬಿಕೊಂಡು, ನಾನೇನು ರೆಡಿಯಪ್ಪ, ನಿಂದೆಲ್ಲ ಆಯ್ತಾ, ನಿನ್ನನ್ನೇ ತಾನೇ ನಿನ್ನ ಹೆಂಡತಿ ನೋಡಬೇಕಾಗಿರುವುದು ಎಂದು ವ್ಯಂಗ್ಯವಾಗಿ ಹೇಳಿ ಸೀರೆ ಸೆರಗು ಕೊಡವಿದರು. ಯಾಕೆ ಅಮ್ಮ ಈ ರೀತಿ ಮಾತನಾಡುತ್ತಿದ್ದಾರೆ? ಈ ನಡುವೆ ಅಮ್ಮ ನನ್ನ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುತ್ತಿಲ್ಲ, ಮಧುನ ಕರೆದುಕೊಂಡು ಬಂದಿಲ್ಲ ಎಂದು ಬೇಜಾರಾಗಿದ್ದಾರೆ ಎಂದುಕೊಂಡರೆ ಮಧುನ ಕರೆದುಕೊಂಡು ಬರಲು ಒಪ್ಪಿದ ಮೇಲೆಯೂ ಯಾಕೆ ಬೇಸರ ಎಂದುಕೊಂಡು ತನ್ನಮ್ಮನ ಬಳಿ ತೆರಳಿ ವಿದ್ಯಾರ ಸೀರೆ ಸೆರಗಿನ ತುದಿ ಹಿಡಿದುಕೊಂಡು, ಅಮ್ಮ ಹೊಟ್ಟೆ ಹಸಿತಿದೆ, ಏನು ತಿಂಡಿ ಮಾಡಿದ್ದೀಯಾ ಎಂದು ವಿದ್ಯಾರ ಹಿಂದೆ ಅಡುಗೆ ಮನೆವರೆಗೂ ಹೋದ. ವಿದ್ಯಾರಿಗಂತೂ ಮಗನ ಈ ವರ್ತನೆಯನ್ನು ನೋಡಿ ತನ್ನ ಅಸಮಾಧಾನ ಮತ್ತು ಕೋಪವನ್ನು ಕ್ಷಣ ಮಾತ್ರದಲ್ಲಿ ಶಮನಗೊಳಿಸಿಕೊಂಡರು. ಮೂರು ತಿಂಗಳ ನಂತರ ಮಗ ಇಷ್ಟು ಖುಷಿಯಾಗಿ ಕಂಡಿದ್ದು ಮುದ್ದು ಉಕ್ಕಿ ಬಂತು ಮಗನ ತಲೆ ಕೂದಲನ್ನು ಕೈಯಾಡಿಸುತ್ತಾ, ಏನಿವತ್ತು ನನ್ನ ಮಗ ಅಡುಗೆ ಮನೆಯವರೆಗೂ ಪಾದ ಬೆಳೆಸಿದ್ದಾನೆ ಎಂದರೆ ಏನರ್ಥ ಯಾಕಮ್ಮ ನಾನು ಅಡುಗೆ ಮನೆಗೆ ಬರಬಾರದಾ? ಪೆಚ್ಚು ಮೋರೆ ಹೊತ್ತ ವಿದ್ಯಾರ ಬಳಿ ಕೇಳಿದ. ಮೂರು ತಿಂಗಳ ನಂತರ ಸೂರ್ಯ ನಾನು ನಿನ್ನ ನಗು ಮುಖವನ್ನು ನೋಡುತ್ತಿರುವುದು ಈ ತಾಯಿ ಒಡಲಿಗೆ ಅದೆಷ್ಟು ಸಂತೋಷವಾಗುತ್ತಿದೆ ಗೊತ್ತಾ? ನನ್ನ ಮಗ ಎಲ್ಲೋ ಕಳೆದು ಹೋಗಿದ್ದಾನೆ, ಹುಡುಕಿಕೊಡಿ ಎಂದು ಒಂದು ಕಂಪ್ಲೇಂಟ್ ಕೊಡೋಣ ಎಂದುಕೊಂಡಿದ್ದೆ. ಅಷ್ಟರಲ್ಲಿ ಸಿಕ್ಕಿಬಿಟ್ಟ ಎಂದು ತಮಾಷೆ ಮಾಡಿದರು. ನಗುತ್ತಾ ಅಮ್ಮನ ಬಳಸಿ, ಏನು ಇವತ್ತು ಅಡಿಗೆ ಎಂದ. ನಿನಗಿಷ್ಟವಾಗಿರೋ ಪಲಾವ್, ಬಾ ಬೇಗ ತಿಂದು ಬೆಂಗಳೂರಿಗೆ ಹೋಗಬೇಕು, ತಡವಾಗಲ್ವಾ? ನಿಮ್ಮಪ್ಪ ಏನು ಮಾಡುತ್ತಿದ್ದಾರೆ? ನ್ಯೂಸ್ ಪೇಪರ್ ಹಿಡಿದು ಕುಳಿತು ಬಿಟ್ಟರೆ ಮುಗಿದೇ ಹೋಯಿತು. ಪಕ್ಕದಲ್ಲಿ ಹಾವು ಸರಿದರೂ ಗೊತ್ತಾಗಲ್ಲ. ರೀ ಎಂದು ಗಂಡನನ್ನ ಕರೆದರು. ಗಂಡನ ಮೇಲಿನ ಮುನಿಸನ್ನು ರಾತ್ರಿಯೇ ಮರೆತಿದ್ದರು ವಿದ್ಯಾ. ಅವರಿಬ್ಬರ ಅನ್ಯೋನ್ಯತೆ ದಾಂಪತ್ಯದ ಕಾರಣವೂ ಇದೇ. ಅಂದಿನ ಕೋಪ, ಮುನಿಸು, ಮನಸ್ತಾಪ ಅಂದೇ ಮರೆಯುವುದು. ಬಂದೆ ಕಣೇ ಮಾರಾಯ್ತಿ, ಅದ್ಯಾಕೆ ಹಾಗೆ ಕೂಗುತ್ತಿದ್ದೀಯಾ? ನಿನ್ನ ಅಲಂಕಾರ ಮುಗಿಯಿತಾ? ನೀನು ಅಲಂಕಾರ ಮುಗಿಯುವಷ್ಟರಲ್ಲಿ ನಾನು ಎರಡೆರಡು ಸಲ ಪೇಪರ್ ಓದಿ ಎಂದು ಪೇಪರ್ ಪಕ್ಕಕ್ಕಿಟ್ಟು ಎದ್ದು ಬಂದರು ಸತ್ಯಪ್ರಕಾಶ್. ಅಲ್ಲ, ನಾನು ಅಲಂಕಾರ ಮಾಡುತ್ತಾ ಕುಳಿತುಕೊಂಡರೆ ತಿಂಡಿ ಬಂದು ಯಾರು ಮಾಡುತ್ತಿದ್ದಾರೆ? ನನಗೇನಾದರೂ ಒಂದು ಹೇಳದಿದ್ದರೆ ನಿಮಗೆ ದಿನ ದೂಡೋದೇ ಕಷ್ಟವಲ್ವಾ ಎಂದು ಹುಸಿಮುನಿಸು ತೋರುತ್ತಾ ಗಂಡನ ತಟ್ಟೆಗೆ ಅನ್ನ ಬಡಿಸಿದರು. ಹೇ ಅನು ಎಂದು ಮಗಳನ್ನ ಜೋರಾಗಿ ಕೂಗಿ ಮೊಬೈಲ್ ಹಿಡಿದು ಕೂತರೆ ಆಗಿ ಹೋಯಿತು, ಊಟ ತಿಂಡಿ ಯಾವುದು ಬೇಡ. ಅದೇನು ಹುಡುಗಿನೋ ಇವಳು, ಅನುನ ಕರೆದರೆ ಸರಿಯಾಗಿ ಕಿವಿ ಕೇಳಿಸುತ್ತಿರೋ ಅತ್ತೆನೇ ಬಂದು ನಿಮ್ಮ ಮಗಳು ಮಾತ್ರ ಬರೋದಿಲ್ಲ, ಇನ್ನೇನು ಯಾವ ಕೆಲಸಾನೂ ಕಲಿಯೋದು ಬೇಡ. ಹೋಗಲಿ ಬಿಡೆ ವಿದ್ಯಾ, ಅವಳದಿನ್ನೂ ಓದೋ ವಯಸ್ಸು, ಮುಂದೆ ಕಲಿಯುತ್ತಾಳೆ. ಹೌದೌದು, ಮುಂದೆ ಕಲಿಯುತ್ತಾಳೆ, ನಿಮ್ಮ ಸಲುಗೆನೇ ಜಾಸ್ತಿಯಾಗಿದೆ ಅವಳಿಗೆ ಎಂದು ತಮ್ಮ ಮಗಳ ಮೇಲೆ ಮಾತಿನ ಪ್ರಹಾರವನ್ನು ನಡೆಸುತ್ತಾ ಗಂಡನ ಹೆಂಡತಿ ಮಾತುಗಳನ್ನು ಮೂಕ ಪ್ರೇಕ್ಷಕರಂತೆ ನೋಡುತ್ತಾ ತಿಂಡಿ ತಿನ್ನುತ್ತಿದ್ದ ಸೂರ್ಯ, ಅಪ್ಪ ಅಮ್ಮ ಈ ರೀತಿ ಕೋಳಿ ಜಗಳವನ್ನು ನೋಡುವುದೇ ಒಂದು ಚಂದ, ಎಷ್ಟು ಸುಂದರ ದಾಂಪತ್ಯ ನಮ್ಮ ಅಪ್ಪ ಅಮ್ಮನದ್ದು ಎಂದು ಮುಗುಳ್ನಕ್ಕ. ಅಯ್ಯೋ ಅಮ್ಮ, ಅದ್ಯಾಕೆ ಹಾಗೆ ಕಿರುಚುತ್ತಿದ್ದೀಯಾ, ಬಂದೆ ಎಂದು ಮುಖ ಊದಿಸಿಕೊಂಡು. ನಾನು ತಿಂಡಿ ಮಾಡೋಕೆ ಸಹಾಯ ಮಾಡಿದ್ದು ಮಾತ್ರ ಕಾಣಲಿಲ್ಲ ನಿನಗೆ, ಮೊಬೈಲ್ ಹಿಡಿದಾಗ ಮಾತ್ರ ನಿನಗೆ ಕಾಣುವುದು ಎಂದು ತಿಂಡಿ ತಿಂದಳು ಅನು. ಇವಾಗ ಬೇಸಿಗೆ ಕಾಲ ತಾನೇ ಎಂದು ಪ್ರಶ್ನಿಸಿದವನನ್ನ ನೋಡಿ, ಯಾಕೆ ಹೀಗೆ ಕೇಳುತ್ತಿದ್ದೀಯಾ, ಅಷ್ಟೊಂದು ಓದಿದ್ದೀಯಾ, ಗೊತ್ತಾಗಲ್ವಾ ನಿನಗೆ ಇವಾಗ ಬೇಸಿಗೆ ಕಾಲಾನೇ ಅಸಹನೆಯಿಂದ ನುಡಿದಳು ಅನು. ಇವತ್ತು ಮಳೆ ಬರೋ ಲಕ್ಷಣ ಏನಾದರೂ ಇದೆಯಾ? ಯಾಕೋ ಈ ರೀತಿ ಪ್ರಶ್ನೆ ಕೇಳುತ್ತಿದ್ದೀಯಾ, ತಲೆ ಸರಿಯಿದೆಯಾ ತಾನೇ ಎಂದು ಈ ರೀತಿಯ ಅಸಂಬದ್ಧವಾದ ಪ್ರಶ್ನೆ ಕೇಳುತ್ತಿರುವ ಅಣ್ಣನನ್ನು ನೋಡಿ, ಮೊದಲು ನೀನು ಹೇಳು, ಆಮೇಲೆ ಹೇಳುತ್ತೀನಿ. ಇಲ್ಲ ಮುಖಗಂಟಿಕ್ಕಿಕೊಂಡು ಹೇಳಿದಳು. ಅಲ್ಲ, ನನ್ನ ತಂಗಿ ಬೆಂಗಳೂರಿಗೆ ಹೋಗೋಣ ಎಂದರೆ ಸಾಕು ಟೊಂಕ ಕಟ್ಟಿ ನಿಲ್ಲುತ್ತಿದ್ದವಳು ಇವತ್ತು ಬೆಂಗಳೂರಿಗೆ ಬರಲ್ಲ ಎಂದಂತೆ. ನನಗಂತೂ ತುಂಬ ಆಶ್ಚರ್ಯವಾಗುತ್ತಿದೆ, ಅದಕ್ಕೆ ಕೇಳಿದೆ ಇವತ್ತು ಮಳೆ ಬರೋ ಲಕ್ಷಣವಿದೆಯಾ ಎಂದು ಎಂದ ಅವನನ್ನ ನಗುತ್ತಾ, ಹೌದು, ಅಜ್ಜಿಗೆ ಹುಷಾರಿಲ್ಲ, ನನಗೆ ಬೆಂಗಳೂರಿಗೆ ಬರೋಕ್ಕಿಂತ ಅಜ್ಜಿನ ನೋಡಿಕೊಳ್ಳುವುದೇ ಮುಖ್ಯ. ಹಾಗೆ ತುಂಬ ಆಶ್ಚರ್ಯ ಪಡಬೇಡ, ಸಂವತ್ಸರದ ಮೊದಲ ಮಳೆ ರೇವತಿ ಶುರುವಾಗೋದು ಬೇಸಿಗೆಯಲ್ಲೇ ಎಂದಳು ಮುಖ ತಿರುಗಿಸಿಕೊಂಡು. ತಬ್ಬಿಬ್ಬಾದ ಸೂರ್ಯ, ಪರವಾಗಿಲ್ಲವೇ, ಈ ತಲೆಯಲ್ಲೂ ಬುದ್ಧಿ ಇದೆ ಎಂದು ತಂಗಿಯ ತಲೆಯನ್ನು ಅಲ್ಲಾಡಿಸಿದ. ನೀನೊಬ್ಬನೇ ಬುದ್ಧಿವಂತ ಎಂದುಕೊಂಡಿಯಾ, ಹೋಗೋ ಎಂದು ಮುಖವನ್ನು ದಪ್ಪಗೆ ಮಾಡಿಕೊಂಡು ಒಳಗೆ ಹೋದಳು. ಹೌದು, ಮಧುನೂ ಹಾಗೆ ಅಲ್ವಾ, ಅವರ ದೊಡ್ಡಮ್ಮನನ್ನ ನೋಡಿಕೊಳ್ಳೋದು ಮುಖ್ಯವೆಂದು ಹೊರಟಳು. ಛೇ, ಆದರೆ ನಾನು ಎಂದು ತಲೆ ಕೆಡವಿಕೊಂಡು ಕಾರಿನ ಬಳಿ ಬಂದ.
ಮಧು, ನಾನು ನಿಮ್ಮ ದೊಡ್ಡಮ್ಮನ್ನ ಆಸ್ಪತ್ರೆಗೆ ಹೋಗಿ ಬರುತ್ತೇವೆ, ಹುಷಾರು ಎಂದು ಸರಿತಾರ ಕೈ ಹಿಡಿದು ನಿಧಾನಕ್ಕೆ ಕರೆತಂದರು ವೀರಭದ್ರಯ್ಯನವರು. ಸರಿ ದೊಡ್ಡಪ್ಪ ಎಂದು ಆಸ್ಪತ್ರೆಯ ಚೀಟಿ ಕೈಗಿಡುತ್ತಾ, ಮಧು ಅಡುಗೆ ಕೆಲಸ ಮುಗಿಸಿ ಚೂಡಿದಾರ್ ತೆಗೆದು ಹಾಕಿ ಲಕ್ಷಣವಾಗಿ ಚೆನ್ನಾಗಿರೋ ಒಂದು ಸೀರೆ ಉಟ್ಟಿಕೋ, ಸರಿನಾ? ನಾವು ಸೂರ್ಯನ ಮನೆಯವರು ಬರುವಷ್ಟರಲ್ಲಿ ಬಂದು ಬಿಡುತ್ತೇವೆ. ಬಾಗಿಲು ಹಾಕಿಕೋ, ಹುಷಾರು. ಯಾರೇ ಬಂದರೂ ಕಿಟಕಿಯಲ್ಲಿ ನೋಡಿ ಬಾಗಿಲು ತೆಗಿ. ಮೊನ್ನೆ ಪಕ್ಕದ ಮನೆ ಗಿರಿಜಾರವರ ಮನೆಗೆ ಮಟಮಟ ಮಧ್ಯಾಹ್ನ ನೀರು ಕೇಳುವ ನೆಪದಲ್ಲಿ ಬಂದು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ, ಹುಷಾರು ಎಂದರು ಚಪ್ಪಲಿ ಮೆಟ್ಟುತ್ತಾ. ಸರಿ. ಏನೂ ಮಾತನಾಡದೆ ತಲೆ ಆಡಿಸಿ ನಿಂತಿದ್ದವಳನ್ನು ನೋಡಿ ಕೇಳಿಸಿತಾ ಮಧು ಎಂದರು ಸರಿತಾ. ಹ್ಞೂ ದೊಡ್ಡಮ್ಮ, ಬಾಗಿಲು ಹಾಕಿಕೊಳ್ಳುತ್ತೇನೆ. ಅಯ್ಯೋ ಸರಿತಾ ಬಾರೆ, ಏನು ಮೊದಲ ಬಾರಿ ಮಧುನ ಈ ಮನೆಯಲ್ಲಿ ಒಬ್ಬಳೇ ಇರೋ ಹಾಗೆ ಹೇಳುತ್ತಿದ್ದೀಯಾ? ಅವಳಿಗೂ ಗೊತ್ತಿದೆ, ಬಾಗಿಲು ಹಾಕೋ ಮಧು. ಸರಿ ದೊಡ್ಡಪ್ಪ ಎಂದು ಬಾಗಿಲು ಭದ್ರಪಡಿಸಿ ಅಡುಗೆ ಮನೆಗೆ ಬಂದು ಎಲ್ಲ ಅಡುಗೆ ಮುಗಿಸಿ ತನ್ನ ರೂಮ್ಗೆ ಬಂದು ಹಸಿರು ಬಣ್ಣದ ಸೀರೆಯನ್ನು ತೆಗೆದುಕೊಂಡು, ಇದು ಉಟ್ಟುಕೊಳ್ಳಲ? ಬೇಡ. ಕೆಂಪು ಬಣ್ಣದ? ಹ್ಞೂ ಬೇಡ ಎಂದು ಕೆನ್ನೆಯ ಮೇಲೆ ಕೈ ಇಟ್ಟು ನೇರಳೆ ಬಣ್ಣದ ಸೀರೆಯನ್ನು ನೋಡಿ ಇದೇ ಸರಿ ಎಂದು ನೇರಳೆ ಬಣ್ಣದ ಸೀರೆ ಉಟ್ಟು ನೆರಿಗೆ ಸರಿ ಮಾಡಿಕೊಂಡು ಕನ್ನಡಿಯನ್ನೊಮ್ಮೆ ನೋಡಿದಳು. ಇಂದು ತನ್ನ ಬಿಂಬ ಹೊಸದಾಗಿ ಕಂಡಿತ್ತು ಅವಳಿಗೆ. ಈ ದಿನ ಅತಿ ಶ್ರದ್ಧೆಯಿಂದ ಅಲಂಕರಿಸಿಕೊಂಡಳು. ಸೂರ್ಯನ ಕಣ್ಣಲ್ಲಿ ತನ್ನ ಬಗ್ಗೆ ಮೆಚ್ಚುಗೆ ಕಾಣಲು ತನ್ನ ಹುಚ್ಚು ಆಲೋಚನೆಗೆ ತಾನೇ ನಕ್ಕು ತನ್ನ ಮುಂಗುರುಳನ್ನು ಕಿವಿಯ ಹಿಂದೆ ಸಿಗಿಸಿ ಕುಂಕುಮವನ್ನು ಬೈತಲೆಯ ಮೇಲಿಟ್ಟುಕೊಂಡು ಮತ್ತೆ ಕನ್ನಡಿಯಲ್ಲಿ ತನ್ನ ಬಿಂಬವನ್ನು ನೋಡಿ ಮುಗುಳು ನಕ್ಕಳು. ದೇವರ ಮನೆಗೆ ಬಂದು ತನ್ನ ನೆಚ್ಚಿನ ಶಿವಪ್ಪನಿಗೆ ಕೈ ಮುಗಿದು ಬಾಗಿಲು ತೆಗೆದು ಹೊರಬಂದಳು. ಗುಲಾಬಿ ಹೂವಿಗಾಗಿ ತಾನೇ ಪ್ರೀತಿಯಿಂದ ಬೆಳೆಸಿದ ಗಿಡವದು. ಗಿಡದ ಬಳಿ ಬಂದು ಕೆಂಪಾದ ಗುಲಾಬಿಯನ್ನು ಕಿತ್ತು ತನ್ನ ಮುಡಿಗೇರಿಸಿಕೊಂಡು ಅದೇ ಗಿಡವನ್ನು ಪ್ರೀತಿಯಿಂದ ಸವರುತ್ತಾ ಅಲ್ಲೇ ಕುಳಿತುಕೊಂಡವಳಿಗೆ ನೆನಪಾಗಿದ್ದು ಒಲೆಯ ಮೇಲೆ ಹಾಲಿಟ್ಟಿದ್ದೆ ಎಂದು ಬಿರಬಿರನೆ ಓಡುವ ನಡಿಗೆಯಲ್ಲಿ ಅಡುಗೆಯ ಮನೆಗೆ ಬಂದಳು. ಉಫ್, ಹಾಲು ಉಕ್ಕಿ ಬಂದಿಲ್ಲ ಎಂದು ಸ್ಟೌವನ್ನು ಆರಿಸಿ, ಏನೇ ಮಧು, ಯಾವತ್ತೂ ಒಲೆ ಮೇಲೆ ಏನಾದರೂ ಇಟ್ಟು ಮೈ ಮರೆತಿದ್ಯಾ ನೀನು? ಇಲ್ಲ, ಆದರೆ ಇವತ್ತು ಎಂದು ತನ್ನ ತಲೆಯ ಮೇಲೆ ತಾನೇ ಮೊಟಕಿಕೊಂಡಳು. ಹಾಲು ಉಕ್ಕಿಬಿಟ್ಟರೆ ಎಂದು ಅಡುಗೆ ಮನೆಗೆ ಬರುವ ಭರದಲ್ಲಿ ಬಾಗಿಲು ಹಾಕುವುದನ್ನೇ ಮರೆತಿದ್ದಳು ಮಧುರ. ಅಡುಗೆ ಮನೆಯಲ್ಲಿ ನಿಂತು ಸೌತೆಕಾಯಿ ತುಂಡರಿಸುತ್ತಾ ಹಾಡು ಹೇಳಲು ಶುರು ಮಾಡಿದಳು. ಅದು ಅವಳ ನೆಚ್ಚಿನ ಹವ್ಯಾಸ. ತುಂಬ ಸಂತೋಷದ ಸಮಯದಲ್ಲಿ ಮಾತ್ರ ಅವಳ ಬಾಯಿಂದ ಹಾಡು ಬರುತ್ತಿತ್ತು. ಸುಖದ ಸ್ವಪ್ನ ಗಾನ, ಎದೆ ಆಸೆ ತಾಣ, ಒಲವ ಭಾವ ವೀಣ, ನೀ ಮಿಡಿವೆ ನಾ ನುಡಿವೆ ಅದುವೇ ಜೀವನ ಎಂಬ ಗಡುಸು ಧ್ವನಿಗೆ ಹಿಂತಿರುಗಿದಳು. ಎದುರಿಗಿದ್ದವನನ್ನು ನೋಡಿದವಳ ಕೈಯಿಂದ ಚಾಕು ಜಾರಿ ನೆಲಕ್ಕಪ್ಪಳಿಸಿತು. ಮುಂದುವರಿಯುವುದು. ಕಥೆಯಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ದಯವಿಟ್ಟು ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದೇ ನನಗೆ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.